ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಶ್ರವಣ್, ಭೂಮಿ, ಅಜಿತ್ ಎಲ್ರಿಗೂ ಕೂಡ ಶಾರದಮ್ಮ ಸಿಕ್ಕೇ ಬಿಟ್ರು. ದೇವ್ಯಾನಿ ಪ್ಲಾನ್ ಉಲ್ಟಾ ಹೊಡಿತಾ ಅಶ್ವಿನಿ ಮನಸ್ವಿನಿಯಾಗಿ ಎಂಟ್ರಿ ಕೊಟ್ಲ ಅಥವಾ ಇದಕ್ಕೆಲ್ಲ ಕಾರಣ ಆಗಿರೋ ಅಶ್ವಿನಿನ ಅರೆಸ್ಟ್ ಮಾಡಿದ್ರ ಅಜಿತ್? ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಶಾರದಮ್ಮ ಸಿಗಬೇಕು ಅನ್ನೋ ಕಾರಣಕ್ಕೆ ಕಠಿಣ ವ್ರತವನ್ನ ಮಾಡ್ತಿದ್ದಾಳೆ. ಕಣಿಯಮ್ಮ ಹೇಳಿದ್ರು ಅನ್ನೋ ಕಾರಣಕ್ಕೆ ಮಗಳ ಸ್ಥಾನದಲ್ಲಿ ನಿಂತು ಇಲ್ಲಿ ಭೂಮಿ ತನ್ನ ಹೆತ್ತಮ್ಮನ ಹುಡ್ಕೋದಕ್ಕೆ ಮುಂದಾಗ್ತದಾಳ. ಮನೆಯವ್ರು ಎಲ್ಲರ ಜೊತೆ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೂ ಮುನ್ನ ನಂದಾಬಿ ದೀಪವನ್ನ ಆರಿಸೋ ಪ್ರಯತ್ನಕ್ಕೆ ದೇವಯಾನಿ ಮುಂದಾಗ್ತಾರೆ. ಬಟ್ ಅದು ಅಸಾಧ್ಯವಾಗತ್ತೆ. ಕೊನೆಗೂ ನಂದಾ ದೀಪವನ್ನ ಆರಿಸೋದಕ್ಕೆ ಅವರಿಂದ ಸಾಧ್ಯ ಆಗೋದಿಲ್ಲ. ದೇವಸ್ಥಾನದಲ್ಲೇ ಶಾರದಾ ಇದ್ದಾಳೆ ಅನ್ನೋ ವಿಷಯ ಗೊತ್ತಾದಂತಹ ದೇವಯಾನಿಯವರು ಏನಾದ್ರೂ ಕಣ್ಣಿಗೆ ಬಿದ್ರೆ ಏನ್ ಮಾಡೋದು ಅಂತ ಭೂಮಿ ಫ್ಯಾಮಿಲಿ ಬರೋಕ್ಕೂ ಮುನ್ನನೇ ಅವ್ರು ಬಂದಿದ್ದಾರೆ. ಜೊತೆಗೆ ಭದ್ರನನ್ನ ಕೂಡ ತರಾಟೆಗೆ ತಗೊಂಡಿದ್ದಾರೆ. ಯಾಕಂದ್ರೆ ಭದ್ರನ್ ಕೈಗೆ ಶಾರದಮ್ಮ ಸಿಕ್ಕಿದ್ರು. ಬಟ್ ಭದ್ರ ಹಾಗೆ ನಿದ್ರೆಗೆ ಜಾರಿದ್ದೆ ಇಲ್ಲಿ ಶಾರದಾ ಅವರು ಎಸ್ಕೇಪ್ ಆಗಿದ್ರು. ಹಾಗಾಗಿ ದೇವಯಾನಿಯವರು ಏನ್ ಮಾಡ್ತೀಯೋ ಗೊತ್ತಿಲ್ಲ, ಮೊದಲು ಶಾರದಾನ ಹುಡುಕು ಅಂತ ತಿಳಿಸಿದ್ದಾರೆ. ಇದರ ನಡುವೆ ದೇವಯಾನಿ ದೇವಸ್ಥಾನದಕ್ಕೆ ಬರ್ತಿದ್ದಾಗೆ ಉಳಿದವ್ರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬರ್ತಿದ್ದಾಗನೇ ಭೂಮಿ ಮಂಡಿ ಊರಿ ಮಂಡಿ ನಮಸ್ಕಾರ ಮಾಡೋದಕ್ಕೆ ಸಿದ್ಧವಾಗ್ತಾಳೆ. ಯಾಕೆ ಮಂಡಿ ಊರಿ ಕುತ್ಕೊಂಡೆ ಭೂಮಿ ಅಂತ ಅಜಿತ್ ಮತ್ತೆ ಸಂಗೀತ ಅವರು ಕೇಳ್ತಿದ್ರೆ, ನಾನು ದೇವಸ್ಥಾನದಲ್ಲಿ ವ್ರತ ಶುರು ಮಾಡೋಕ್ಕೂ ಮುನ್ನ ಮಂಡಿ ನಮಸ್ಕಾರ ಮಾಡ್ತೀನಿ ಅಂತ ಹರಕೆ ಹೊತ್ಕೊಂಡದ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ನಿಜಕ್ಕೂ ನಿನ್ನಂತ ಸೊಸೆ ಪಡೆಯೋದಕ್ಕೆ ಪುಣ್ಯ ಮಾಡಿದ್ವಮ್ಮ, ನಿಜಕ್ಕೂ ಇದು ತುಂಬ ಕಠಿಣ ಆಗತ್ತೆ, ಬೇಡ ಮಗಳೇ ಅಂತ ಹೇಳಿ ಅಜ್ಜಿ ಎಲ್ಲರೂ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಭೂಮಿ ಮಾತ್ರ ಇಲ್ಲ, ನಾನು ಅನ್ಕೊಂಡಿದ್ದೀನಿ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಭೂಮಿ, ಒಳ್ಳೆ ಮನಸ್ಸಿಂದ ಮಾಡ್ತೀನಿ ಅಂತದಾಳೆ. ಅವಳು ಮಾಡೋದಕ್ಕೆ ನಮ್ಮ ಸಹಕಾರ ಇದೆ, ಮಾಡಮ್ಮ ಮನಸ್ಸಿಂದ ಭಕ್ತಿಯಿಂದ ಅಂತ ಕೂಡ ಹೇಳ್ತಾರೆ ಇಲ್ಲಿ ಅಜ್ಜಿ ಸಂಗೀತವರು ಎಲ್ಲರೂ ಕೂಡ. ನಂತರ ಅಜಿತ್, ನೀವೆಲ್ಲ ಒಳಗಡೆ ಹೋಗಿ ಭೂಮಿ ಅಜ್ಜಿನ ಅದು ಬಂಡಿ ಊರಿ ನಮಸ್ಕಾರ ಮಾಡಿದ ನಂತರ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ದೇವಯಾನಿ ಅವ್ರಿಗೆ ಶಾರದೆ ಏನಾದರೂ ಬಂದ್ಬಿಟ್ಲೆ ಅಂತಾನೆ ಭಯ ಶುರು ಆಗ್ಬಿಟ್ಟಿದೆ. ಈ ಕಡೆ ಭೂಮಿ ಮಂಡಿ ನಮಸ್ಕಾರ ಮಾಡ್ತಾರೆ. ಮಂಡಿ ನಮಸ್ಕಾರ ಮಾಡಿದ ಮುಖಾಂತರ ಈ ಕಡೆ ಮಂಡಿ ನಮಸ್ಕಾರ ಆಯ್ತಲ್ಲ, ಎದ್ದೇಳು ಭೂಮಿ ಅಂತ ಅಜಿತ್ ಎದ್ದೇಳಿಸ್ತಾರೆ. ನಂತರ ನಚ್ಚಿ ಇದೆಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡ್ಕೋತಿರ್ತಾರೆ. ಏನಿದು ನಚ್ಚಿ, ಏನ್ ವಿಡಿಯೋ ಮಾಡ್ತಿದ್ಯಾ, ಫೋಟೋಗ್ರಾಫರ್ ಆಗ್ಬಿಟ್ಟಿದ್ಯಾ ನೀನು ಅಂತ ಹೇಳಿ ಅಜಿತ್ ಕೇಳಿದಾಗ, ಫೋಟೋಗ್ರಾಫರ್ ಅಲ್ಲ ಅಣ್ಣ, ವಿಡಿಯೋಗ್ರಾಫರ್ ಆಗಿದ್ದೀನಿ. ಯಾಕೆ ಹೇಳಿ, ನನ್ನನ್ನು ಅನಯ ವಿಷಯದಲ್ಲಿ ನಾನು ಸತ್ತು ಹೋಗ್ತೀನಿ ಅಂತ ಹೇಳಿದಾಗ ಡಿಪ್ರೆಷನಿಂದ ಹೊರಗಡೆ ಕರ್ಕೊಂಡು ಬರೋದಕ್ಕೆ ನೀವು ಹೇಗೆ ಎಲ್ಲ ಹಳೆ ಫೋಟೋನ ಕೂಡ ಯೂಸ್ ಮಾಡಿಕೊಂಡು ನಗ್ಸೋಕೆ ನೋಡಿದ್ರು, ಅದೇ ರೀತಿಯಾಗಿ ಅದಕ್ಕೆ ಈ ಮನೆಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ದಾರೆ, ಇದನ್ನ ಎಲ್ಲವನ್ನ ಕೂಡ ನಾನು ಕ್ಯಾಪ್ಚರ್ ಮಾಡ್ಕೋತೀನಿ. ನೀನು ಯಾವಾಗಾದ್ರೂ ಕೋಪದಲ್ಲಿ ಅದಕ್ಕೆ ನಾ ಬೈದು ಅವ್ರ ತವ್ರ ಮನೆ ಕಳಿಸ್ಬಿಟ್ರೆ ಆಗ ಅದಕ್ಕೆಗೆ ಕರ್ಕೊಂಡು ಬರ್ಬೇಕಲ್ವ ಅದಕ್ಕೆ ನಾ ಅಲ್ಲಿಂದಲ್ಲಿಗೆ, ಅದಕ್ಕೋಸ್ಕರ ನಿನ್ನನ್ನು ಈ ವಿಡಿಯೋ ತೋರಿಸಿ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತ ಕೂಡ ಅಜಿತ್ ಹೇಳ್ತಾರೆ. ಎಷ್ಟು ದೂರಾಲೋಚನೆ ಇಟ್ಕೊಂಡಿದ್ದೀನಿ ನಾನು ಅಂತ ಹೇಳಿ ನಚ್ಚಿ ಹೇಳಿದಾಗ ಈ ಕಡೆ ಭೂಮಿ ಏನೇ ಹೇಳಬೇಕು ಗೊತ್ತಾಗೋದಿಲ್ಲ. Because ಇನ್ ಒಂದು ತಿಂಗಳಿಷ್ಟೇ ಅಷ್ಟೇ ಇದೆ ಈ ಒಂದು ಕಾಂಟ್ರಾಕ್ಟ್ ಮುಗಿಯೋಗೋದಕ್ಕೆ. ಅಂಥದ್ರಲ್ಲಿ ನಾನು ಅಜಿತ್ ಸಾಹೇಬ್ರ ಜೊತೆಲಿರೋದಕ್ಕೆ ಹೇಗೆ ಸಾಧ್ಯ ಅಂತ ಆಕೆ ಯೋಚನೆ ಮಾಡ್ತಿದ್ರೆ, ಇಲ್ಲಿ ಅಚ್ಯುತ ಇಲ್ಲ, ನಾನು ಖುಷಿ ಹೇಳ್ಕೊಳ್ಳೋಕು ದುಃಖ ಹೇಳ್ಕೊಳ್ಳೋಕು ಭೂಮಿನೇ ಬೇಕು, ನನ್ನ ಕೋಪನೂ ಅವಳ ಮೇಲೆ ತೀರಿಸ್ಕೊಳ್ಳೋದು, ಹಾಗೆ ಪ್ರೀತಿನೂ ಅವಳಿಗೆನೆ ತೋರಿಸೋದು. ಖಂಡಿತವಾಗ್ಲೂ ಎಂದೂ ಕೂಡ ಭೂಮಿ ಅವರ ತವರ ಮನೆಗೆ ಹೋಗೋ ಪರಿಸ್ಥಿತಿನೇ ಬರುವುದಿಲ್ಲ. ಯಾಕಂದ್ರೆ ಆಕೆ ನನ್ನ ಜೀವನ, ಅವಳು ಇಲ್ದಿರೋ ಜೀವನನೇ ನನಗಿಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಭೂಮಿ ಕಚ್ಚುರಿ ಆಗತ್ತೆ, ಹಾಗೆ ಎಮೋಷ್ನಲ್ ಆಗಿದೆ. ಅಜಿತ್ ಅಲ್ಲಿಂದ ಹೋಗ್ಬಿಡ್ತಾರೆ. ಅಯ್ಯೋ ಅಣ್ಣ ಸ್ವಲ್ಪ ಎಮೋಷ್ನಲ್ ಆಗ್ಬಿಟ್ಟ, ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ, ಯೋಚನೆ ಮಾಡಬೇಡಿ, ಸರಿ ಹೋಗ್ತಾನೆ ನೋಡಿ. ಇದನ್ನೆಲ್ಲ ಯಾವ ರೀತಿ ಎಡಿಟ್ ಮಾಡಿ ಹಾಲುಂಡ ತವರು ಫಿಲಿಮ್ ಸಾಂಗನ್ನು ಹಾಕಿ ಎಷ್ಟು ಚಂದ ಮಾಡ್ತೀನಿ ಅಂತ ನೀವೇ ನೋಡಿ ಖುಷಿ ಪಡ್ತೀರಾ ಅಂತ ನಚ್ಚಿ ಭೂಮಿಗೆ ಹೇಳ್ತಾರೆ. ನಂತರ ಭೂಮಿ ಮಂಡಿ ನಮಸ್ಕಾರ ಮಾಡಿದ ನಂತರ ಕಣಿಯಮ್ಮನ ಹತ್ರ ಹೋಗಿ ಕೈ ಮುಗಿತಾರೆ. ದೇವ್ರ ಹತ್ರ ಕೈ ಮುಗ್ದಿದೆ, ಖಂಡಿತ ಮಗಳೇ ನಿಂಗೆ ಒಳ್ಳೇದಾಗತ್ತೆ ಅಂತ ಹೇಳಿ ಕಣಿಯಮ್ಮ ಕೂಡ ಭೂಮಿಗೆ ತಿಳಿಸ್ತಾರೆ. ನಂತರ ಭೂಮಿ ಆ ದೇವ ದೇವರ ಒಂದು ವ್ರತವನ್ನ ಮಾಡೋಕ್ಕೂ ಮುನ್ನ ದೇವರ ಸನ್ನಿಧಿಗೆ ಹೋಗಿದ್ದೆ. ಮನೆಯವರು ಎಲ್ಲರೂ ಕೂಡ ಸೇರ್ಕೊಂಡು ದೇವರಿಗೆ ಪೂಜೆಯನ್ನ ಮಾಡಿಸ್ತಾರೆ. ನಂತರ ವ್ರತವನ್ನ ಹೇಗೆ ಮಾಡಬೇಕು ಕಟ್ಟುನಿಟ್ಟಾಗಿ ಅನ್ನೋದನ್ನ ಪುರೋಹಿತರು ಕೂಡ ಭೂಮಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ನಂತರ ಭೂಮಿ ಅದೇ ರೀತಿಯಾಗಿ ಆ ದೇವ ಶಿವಲಿಂಗಕ್ಕೆ ಕೆ ಇದು ಅಲ್ಲೇ ಇರ್ತಕ್ಕಂಥ ಒಂದು ಕೆರೆಯಿಂದ ನೀರನ್ನ ತೆಗೆದು ನದಿಯಿಂದ ನೀರನ್ನ ತೆಗೆದುಕೊಂಡು ಬಂದು ಇಲ್ಲಿ ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡಬೇಕಾಗಿದೆ. ಅದೇ ರೀತಿ ಅಲ್ಲಿಗೆ ಹೋಗ್ತಾಳೆ, ಬಿಂದಿಗೆಯಲ್ಲಿ ನೀರು ತಗೊಂಡ್ ಬರ್ತಾಳೆ. ತಗೊಂಡ್ ಬಂದಿದೆ ಶಿವಲಿಂಗಕ್ಕೆ ಅಭಿಷೇಕವನ್ನ ಮಾಡ್ತಿದ್ದಾರೆ. ತುಂಬಾ ಕಷ್ಟ ಆಗ್ತದೆ ಇದು ಅಂತ ಹೇಳಿದಾಗ ಪರವಾಗಿಲ್ಲ ರೆಸ್ಟ್ ತಗೋ ಭೂಮಿ, ನಿನ್ ಕೈಲಿ ಆಗಿಲ್ಲ ಅಂದ್ರೆ ನಿಲ್ಲಿಸ್ಬಿಡು ಅಂತ ಹೇಳಿ ಸಂಗೀತ ಅವರು ಹೇಳಿದಾಗ ಇಲ್ಲ ಅದೇ ಖಂಡಿತ ನನ್ನಿಂದ ಆಗತ್ತೆ ಅಂತ ಹೇಳಿದ್ದೆ ಭೂಮಿ ಮತ್ತು ಹೋಗ್ತಾಳೆ. ಇನ್ನೇನು ಕೊನೆಗಳಿಗೆ ಬಂದಿದೆ. ಅದೇ ಟೈಮಲ್ಲಿ ಶಾರದಾ ಅವರು ಭೂಮಿ ಮುಂದೆ ಪ್ರತ್ಯಕ್ಷವಾಗ್ತಿದ್ದಾರೆ. ನೀರನ್ನ ತೆಗೆದುಕೊಂಡು ಬರ್ತಿರ್ತಕ್ಕಂಥ ಭೂಮಿ ಸುಸ್ತಾಗತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಈ ಕಡೆ ತಿರುಗಿ ನೋಡ್ತಾಳೆ. ನೋಡಿದ್ರೆ ಶಾರದಾ ಅವರು ಅಲ್ಲೇ ಪ್ರತ್ಯಕ್ಷವಾಗಿರ್ತಾರೆ. ಶಾರದಾ ಅವ್ರನ್ನ ನೋಡಿದ್ದೆ ಜೋರಾಗಿ ಹೇಳ್ಬೇಕು, ಕಿರ್ಚ್ಕೋಬೇಕು ಅನ್ಕೋತಾಳೆ. ಬಟ್ ಮೌನ ವ್ರತದಲ್ಲಿ ಇರೋದ್ರಿಂದಾಗಿ ಇಲ್ಲಿ ಕಿರ್ಚ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ತಕ್ಷಣ ಒಳಗಡೆ ಹೋಗಿದ್ದೆ ಆ ಕೊನೆ ಬಿಂದಿಗೆಯಿಂದ ಶಿವನ ಅಭಿಷೇಕವನ್ನ ಮಾಡ್ತಾರೆ. ಈಗ ಮುಗೀತಮ್ಮ, ನೀನು ಮೌನ ವ್ರತವನ್ನ ಕೂಡ ಮುರಿಬಹುದು ಅಂತ ಪುರೋಹಿತರು ಹೇಳಿದಾಗ ಪೂಜೆ ಮಾಡಿ ಮೌನ ವ್ರತವನ್ನ ಮುರಿದಿದ್ದೆ. ನಾನು ಶಾರದಾ ಅತ್ತೆನ ನೋಡ್ದೆ ಅಲ್ಲೇ ಗೋಪುರದ ಹತ್ರ ಅಂದ ತಕ್ಷಣ ಎಲ್ಲರೂ ಕೂಡ ನಿಜಾನ ಅಂತಾರೆ. ಹೌದು ಅಂದ ತಕ್ಷಣ ಎಲ್ಲರೂ ಕೂಡ ಓಡಿ ಹೋಗಿ ಹುಡುಕ್ತಿದ್ದಾರೆ. ಬಟ್ ಆಲ್ರೆಡಿ ಅಲ್ಲಿ ಶಾರದಾ ಅವರು ಇಲ್ಲ. ಎಲ್ಲ ಕಡೆ ಹುಡ್ಕೋಣ, ನೀನು ನಿಜವಾಗ್ಲೂ ನೋಡಿದ್ಯಾ ಭೂಮಿ ಅಂದಾಗ ಹೌದು ನಾನು ನಿಜವಾಗ್ಲೂ ನೋಡಿದೆ ಅಂದಾಗ ದೇವಸ್ಥಾನದ ಒಳಗಡೆ ಹೋಗಿರ್ಬೋದು ಅಂತ ಭೂಮಿ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ದೇವಸ್ಥಾನದ ಒಳಗಡೆ ಹೋದ್ರೆ ಇಲ್ಲಿ ಭೂಮಿ ಕಾಲು ನೋವಿರೋದ್ರಿಂದ ಅಲ್ಲೇ ಕುತ್ಕೊಂಡಿರ್ತಾಳೆ. ಅದೇ ಸಮಯಕ್ಕೆ ಮತ್ತೆ ಅಲ್ಲಿಗೆ ಓಡಿ ಬರ್ತಾರೆ ಶಾರದಮ್ಮ. ಹಾಗೆ ಕುಸಿದು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಭೂಮಿ ನೋಡಿದ್ದೆ ಅಮ್ಮ ಅಂತ ಹೇಳಿ ಹೋಗಿ ಅಪ್ಕೋತಾರೆ. ಕೊನೆಗೂ ನೀವು ಸಿಕ್ಬಿಟ್ರಿ ಅಮ್ಮ ಅಂತ ಹೇಳಿದ್ದೆ ಎಲ್ಲರನ್ನ ಕೂಡ ಕರೀತಾಳೆ ಹೊರಗಡೆಯಿಂದಾನೆ. ಭೂಮಿ ಕರೆದಾಗಾಯ್ತು ಅಂತ ಎಲ್ಲರೂ ಓಡ್ ಬರ್ತಿದ್ರೆ ಈ ಕಡೆ ಶಾರದಮ್ಮ ಕುಸಿದು ಹೋಗ್ತಾರ. ನೀರ್ ಬೇಕು ಅಂತ ಕೇಳ್ತಾರೆ. ಹಾಗಾಗಿ ನೀರ್ ತರ್ತೀನಿ ಅಂತ ಭೂಮಿ ಹೋಗೋದ್ರ ಒಳಗಡೆ ಈ ಕಡೆ ಮನೆಯವರೆಲ್ಲರೂ ಬಂದು ಶಾರದವ್ರನ್ನ ನೋಡ್ತಿದ್ದಾರೆ. ಆದ್ರೆ ಅಶ್ವಿನಿ ಬಂದು ನೀರ್ ಕುಡಿಸ್ತಿದ್ದಾಳೆ.
ಇದನ್ನ ನೋಡ್ದಂತ ಭೂಮಿ, ನೀನ್ ಯಾವಾಗ ಬಂದೆ ಈ ಕಡೆ ಹೋಗುವ ಅಂತದ್ದಾಗೇನ ಈ ಕಡೆ ಶ್ರವಣ್ ಅವರು ಬಂದು ಹೆಂಡತಿಯನ್ನ ಅಪ್ಕೋತಾರೆ. ಆದ್ರೆ ಶಾರದವ್ರಿಗೆ ಯಾವುದೂ ನೆನಪಿಲ್ಲ, ನೋಡಿ ಬೆಚ್ಚುತ್ತಿದ್ದಾರೆ. ಬಟ್ ಭೂಮಿ ಬಳಿಗೆ ಮಾತ್ರ ಹೋಗ್ತಿದ್ದಾರೆ. ಇದನ್ನ ಭದ್ರಾ ನೋಡಿದ್ದೆ, ಓ ದೇವಯಾನಿ ಮೇಡಮ್ ಕತೆ ಮುಗೀತು, ಇವತ್ತಂತೂ ಅಯ್ಯಮ್ಮ ಬ್ಲಾಸ್ಟ್ ಆಗ್ಬಿಡುತ್ತೆ ಅಂತ ಹೇಳಿ ಅನ್ಕೋತಿದ್ದಾರೆ. ತದನಂತರ ಇತ್ತ ಕಡೆ ಅಶ್ವಿನಿ ನಾಟಕ ಶುರು ಮಾಡ್ಕೋತಾಳೆ. ಇದನ್ನ ನೋಡ್ದಂತ ಅಜಿತ್ ಅನ್ಕೋತಾರೆ, ಹಾಗಿದ್ರೆ ಇಷ್ಟು ದಿನ ಅಶ್ವಿನಿನೇ ಇಲ್ಲಿ ಶಾರದಾ ಅತ್ತೆನ ಇಟ್ಕೊಂಡು ಕಿಡ್ನಾಪ್ ಮಾಡಿದ್ಲು ಅಂದಾಗ, ಇಲ್ಲ ಇಲ್ಲ ನಾನು ಮನಸ್ವಿನಿ, ನನ್ಗೆ ಅಮ್ಮ ಸಿಕ್ಕಿದ್ರು ನಾನು ನೋಡ್ಕೋತಾ ಇದ್ದೆ ಅಂದಾಗ ಇಲ್ಲಿ ಅಶ್ವಿನಿ ಹತ್ರಕ್ಕೂ ಹೋಗ್ತಿಲ್ಲ ಶಾರದವರು. ಅದು ಎಲ್ರಿಗೂ ಕೂಡ ಅನುಮಾನ ಬರ್ತದೆ. ಬಟ್ ನಾನೇ ಮನಸ್ವಿನಿ ಅಂತ ಹೇಳಿ ಪೋಟ್ರೆ ಮಾಡಿದೆ, ಮನೆಗೂ ಕೂಡ ಎಂಟ್ರಿ ಕೊಡೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಸಂಗೀತ, ಭೂಮಿ ಎಲ್ಲರೂ ಕೂಡ ಆರತಿ ತೆಗೆದು ಶಾರದವ್ರನ್ನ ಒಳಗಡೆ ಕರ್ಕೋಬೇಕಾದ್ರೆ ಅಜಿತ್ತ ನಿಲ್ಸಿ ಒಂದ್ ನಿಮಿಷ ಅಂತ ಹೇಳಿ ಶಾರದತ್ತೆ ಮಾತ್ರ ಒಳಗಡೆ ಬರಬೇಕು. ಅಶ್ವಿನಿ ನಿನ್ನ ನಾಟಕ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ಅವತ್ತು ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡಿ ಒಳಗಡೆ ಬಂದು ಸೇರ್ಕೊಂಡೆ ಅಲ್ವಾ, ಹಾಗೆ ಮತ್ತೆ ಎಲ್ಲರೂ ಕೂಡ ಯಾಮಾರಿಸಬಹುದು ಅಂತ ಅನ್ಕೊಂಡಿದ್ಯಾ? ಈ ಬಾರಿ ಯಾವುದೇ ಕಾರಣಕ್ಕೂ ಯಾರು ಯಾಮಾರೋದಿಲ್ಲ, ಮೊದಲು ಇಲ್ಲಿಂದ ಹೋಗ್ತಾರು, ನಿನಗೆ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳಿ ಅಜಿತ್ ಹೇಳ್ತಿದ್ದಾರೆ. ಇದರ ನಡುವೆ ದೇವಯಾನಿಗೆ ಫುಲ್ ಖುಷಿ ಆಗ್ತದೆ. ಕೊನೆಗೂ ಇಲ್ಲಿ ಅಶ್ವಿನಿ ಮಾಡಿರೋ ನೌಟಂಕಿ ನಾಟಕ ಬಟಾ ಬೈಲಾಗಿದೆ. ಶಾರದವ್ರನ್ನ ಕಿಡ್ನಾಪ್ ಮಾಡಿರೋ ಕೇಸಲ್ಲಿ ಅಜಿತ್ ಏನಾದ್ರೂ ಅಶ್ವಿನಿನ ಎಳ್ಕೊಂಡೋಗಿ ಜೈಲಿಗೆ ಹಾಕ್ತಾರೆ. ಕೊನೆಗೂ ಕೂಡ ಇಲ್ಲಿ ಅಶ್ವಿನಿ ಕಂಬಿ ಹಿಂದೆ ನಿಂತ್ಕೋಬೇಕಾಗತ್ತಾ? ಏನಾಗತ್ತೆ ಏನ್ ಕಥ? ಇದ್ರ ನಡುವೆ ಭೂಮಿನೇ ನಿಜವಾದ ಮಗಳು ಮನಸ್ವಿನಿ ಅನ್ನೋದು ಗೊತ್ತಾಗ್ಬಿಡತ್ತಾ? ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.